ಶ್ರೀಮನ್ನಾರಾಯಣ ಇದ್ದಾವ ತ್ರೇತಾಯುಗದಾಗ ತನ್ನ ಏಳನೇ ಅವತಾರ ಆಗಿ ಶ್ರೀರಾಮಚಂದ್ರನ ಅವತಾರನ್ನು ತಗೊಂಡಂಥ ರಾಮನವಮಿ ಕಥೆಯನ್ನು ಇವತ್ತು ನಾನು ನಿಮಗೆ ಹೇಳ್ತೇನೆ. ನಮಸ್ಕಾರಗಳು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಅಂದ್ರೆ ರಾಮಗ ಯಾರ್ಯಾರು ಏನೇನು ಕರಿತಿದ್ರು ಅನ್ನುವಂಥ ವರ್ಣನೆ ಈ ಶ್ಲೋಕದಾಗದ. ಅಂದ್ರೆ ದಶರಥ ಮಹಾರಾಜ ಇದ್ದಾವ ಶ್ರೀರಾಮಚಂದ್ರನ ರಾಮ ಅಂತ ಕರಿತಿದ್ದ. ಮತ್ತು ಅವನ ತಾಯಿ ಕೌಶಲ್ಯ ಇದ್ದಾಕಿ ವಾತ್ಸಲ್ಯದಿಂದ ರಾಮಭದ್ರ ಅಂತ ಕರಿತಿದ್ಲು. ಮತ್ತು ಅವನ ಚಿಕ್ಕಮ್ಮ ಇದ್ಲಲ್ರಿ ಕೈಕೈ ಅಂಥೇಳಿ, ಆಕಿ ಅವನ್ನ ರಾಮಚಂದ್ರ ಅಂತ ಕರಿತಿದ್ಲು. ಮತ್ತು ವಶಿಷ್ಠ ಮಹರ್ಷಿಗಳು ಪರತತ್ವ ಅಂಥೇಳಿ ರಾಮನ್ನ ಅವರು ವೇದಸೆ ಅಂತ ಕರಿತಿದ್ರು. ಮತ್ತು ಆ Ayodhya ಪ್ರಜೆಗಳು ಅಂದ್ರೆ ರಘುವಂಶದ ಉತ್ತರಾಧಿಕಾರಿ ಇವ ಅಂಥೇಳಿ ಅವಂಗ ರಘುನಾಥ ಅಂತ ಕರಿತಿದ್ರು. ಸೀತಾದೇವಿ ಇದ್ದಾಕಿ ನಾಥ ಅಂತ ಕರಿತಿದ್ಲು. ಸೀತೆಯ ತವ್ರ ಮನೆ ಮಂದಿ ಮಿಥಿಲೆಯ ಮಂದಿ ಇದ್ರಲ್ರಿ, ಅವರು ಸೀತಾಯಪ್ಪತಯೇ ಅಂತ ಕರಿತಿದ್ರು. ಅಂದ್ರೆ ಸೀತೆಯ ಗಂಡ ಅಂತ ಹೇಳಿ. ಇದು ಈ ಶ್ಲೋಕದ ಅರ್ಥ.